ಎಷ್ಟು ಖರ್ಚು ಮಾಡಿ ನಿಂದ್ರ ಅಭಿ. ತೆಗಿಯಲ್ಲ ಬಾಯ್ ಅಂದ. ಬಾಯ್ ಅಂತ ತೆಗಿ, ಬಾಯ್ ಅಂದ. ಚಂದದ ನೋಡೇನಿ ಐತಿ.
ಬರ್ರಿ, ನೀವು ಈ ಕಡೆ ಬರ್ರಿ ಅಣ್ಣ, ನೀ ಈ ಕಡೆ ನಿಂದ್ರಿ ಇಬ್ಬರು, ಈ ಕಡೆ ನಿಂದ್ರಿ.
ಬಾ ರಾಜು.
ನೀವು ಬರ್ರಿ, ಈ ಕಡೆ ಬರ್ರಿ. ದೊಡ್ಡಮ್ಮ ಅಲ್ಲಿ ನಿಂದ್ರಿ. ಹಚ್ಚಪ್ಪ. ಆಗ ಅದು ಹೆಂಗೆ ಈಗ? ಹ್ಞೂ, ಇಷ್ಟು ಐತೆ. ಮುಂದೆ ಮುಖ ಮುಂದೆ ಕೊಡ್ಬೇಡ.
Wish you.
ಹಾಂ, happy birthday to you, happy birthday to you, happy birthday to you,
God bless.
Happy birthday to you. ಹ್ಞೂ, ಫಸ್ಟ್ ಪಪ್ಪಗ ಮಮ್ಮಿಗೆ ತಿನ್ನಿ, ತಾತಗ ಅಜ್ಜಿ ತಿನ್ಸು, ಆಮೇಲೆ ಪಪ್ಪ ಮಮ್ಮಿ.
ಅಲ್ಲ, ತಮ್ಮಂದೊಂದು ತೆಗಿ. ಲಾಸ್ಟ್ ಈಗ ತಕ್ಕ ಕೇಕ್ ಕಟ್ ಮಾಡೋದು. ತಮ್ಮಂದೊಂದು ತೆಗಿ ಯಾಕೆ?
ಹಾಂ ಹಾಂ, ಇಬ್ಬರು ಹಿಡ್ಕೊಂಡು ಕಟ್ ಮಾಡ್ರ.
ಮಮ್ಮಿ ಪಪ್ಪ ಬರ್ರಿ.
ಅಲ್ಲ.
ಚಿಂಟು ಅಭಿ.
ಆ, ಕೈ ಹಿಡಿ ಅವನದು, ಕೈ ಹಿಡಿ, ಕಟ್ ಮಾಡ.
ಬಾ ಶ್ರೇಷ್ಠ.
ಹಾಂ, ಇಲ್ಲಿ ನೋಡ್ರಿ ಹಂಗೆ ಈಗ.
ಎಲ್ಲಾರು ಹಿಡ್ಕ.
ಎಲ್ಲಾರು ಈ ಕಡೆ ನೋಡ್ರಿ ಹಂಗೆ. ಶಿವಣ್ಣ ನೋಡಿ ಈ ಕಡೆ ಹಂಗೆ. ಹ್ಞೂ, ದೊಡ್ಡಪ್ಪ ಈ ಕಡೆ ನೋಡ್ರಿ, ದೊಡ್ಡಪ್ಪ ಈ ಕಡೆ ನೋಡ್ರಿ ಫೋನ್.
ನೋಡತ್ ನೋಡು.
ಹ್ಞೂ, ರೈಟ್.
ಹಿಡ್ಕರಿ, ಎಲ್ಲಾರು ಹಿಡ್ಕರಿ, ಹಿಡ್ಕೊಂಡ್ರೆ.
ಅಲ್ಲಿ ತಾತ ತಾತ ಒಂದು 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 ಕೇಕ್ ತಿನ್ನಿಸ್ತಾನೆ, ಹೋಗ್ಬಿಡಂತ ಬಾ, ಸ್ವಲ್ಪ ತಿನ್ನಿಸ್ತಾನೆ ಬಾ. ಹಾಂ, ಇಲ್ಲಿ ನೋಡು ಹಂಗೆ. ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ. ಹಾಂ.
ಮಮ್ಮಿ.
ಹಾಂ, ನೋಡು.
ಆ ಕಡೆ ನೋಡಿ ವೀರೇಶ್.
ಈ ಕಡೆ ನೋಡಿ ದೊಡ್ಡಪ್ಪ. ಹ್ಞೂ, ರೈಟ್. ಯಾಕಂದ್ರೆ ಮುಂದಿನ ವರ್ಷ ಇಲ್ಲಿ ಇರಲ್ಲ ತನ್ನ ಬರ್ತಡೆ.
ಇಲ್ಲಿ.
ಮತ್ತು SLC ಮುಗಿದ್ಮೇಲೆ ಅದು ಹಾಸ್ಟೆಲಿಗೆ ಹೋಗ್ತಾನಲ್ಲ. ಹಾಂ.
ಅಜ್ಜಿ ತಿನ್ನಲ್ಲ.
ಸ್ವಲ್ಪ ಹಂಗೀಗ ಇಲ್ಲಿ ನೋಡು, ಹಂಗೆ ಇಟ್ಟಂಗೆ ಮಾಡು. ನೀನು ಅಭಿ ಆ ಕಡೆ ಸೈಡ್ ನಿಂದ್ರ, ಅಜ್ಜಿ ಜೊತೆ.
ಬಾ, ಇಬ್ರು ಬರ್ರಿ ಹೊಸರು.
ಅಜ್ಜಿ ಜೊತೆ ಆ ಕಡೆ ನಿಂದ್ರ. ಹಾಂ, ನೀವು ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರು ನಿಂದ್ರ, ಅಜ್ಜಿ ಜೊತೆ ನಿಂದ್ರಿ. ಹಾಂ, ನಿಂದ್ರಿ.
ಬರ್ರಿ.
ಏ ಅಭಿ, ಈ ಕಡೆ ನೋಡು. ಹ್ಞೂ, ರೈಟ್.
Okay, done.
ಹ್ಞೂ, ನೀ ತಿನ್ಸ ದೊಡ್ಡಮ್ಮ ಅವನಿಗೆ ಸ್ವಲ್ಪ ತೊಗೊಂಡು, ಅದನ್ನೇ ತೊಗೊಂಡು ನೀ ತಿನ್ನ. ಹಿಂಗೆ ನೋಡಿಲ್ಲ.
ಹಾಂ, ನೋಡಿ, ಇಲ್ಲ ನೋಡಿ. ಹ್ಞೂ, ರೈಟ್. ಹೋಗ, ಅಲ್ಲಿ ನಿಂದ್ರ ಹೋಗ ಅಭಿ. ಯಾಕೆ ಆ ಕಡೆ ಈ ಕಡೆ ಅಡ್ಡಾಡಕತ್ತಿಲ್ಲ? ಅಲ್ಲಿ ಹೋಗಿ ನಿಂದ್ರ ಹೋಗ. ನೀ ಏನು ಮಾಡ್ಬೇಡ, ಅಷ್ಟೇ ಸುಮ್ಮನೆ ಜೊತೆ ನಿಂದ್ರ, ಮುಗಿಯತನ. ಈ ಕಡೆ ನಿಂದ್ರ.
ಯಾವಾಗ ಅಣ್ಣ ತಿನ್ಸ್ರಿ ಬರ್ರಿ ಎಲ್ಲರೂ.
ಎಲ್ಲಾರ ತಿನ್ಸ್ರಪ್ಪ ನೀವು.
ಎಲ್ಲರೂ ಬರ್ರಿ, ಎಲ್ಲರೂ ತಿನ್ಸ್ರಿ, ಎಲ್ಲರೂ ಇದು ಮಾಡಿ.
ಸ್ವಲ್ಪ ಸುಮ್ಮನೆ ಶಾಂಪಲ್.
ಸುಮ್ಮನೆ ಚೂರು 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 ಚೂರು. ಸ್ವಲ್ಪ ಸ್ವಲ್ಪ ಕಳಿಸಿ.
ಹಾಂ, ಹಿಂಗ ಬಾಯಾಗ ಇಟ್ಟಂಗೆ ಮಾಡಿ ಹಿಂಗೆ ನೋಡ್ರಿ. ಇಲ್ಲ ಕಡೆ ನೋಡ್ರಿ ಹಂಗೆ ಈಗ.
ಎಲ್ಲರೂ ಚಿಂಟೆ.
ಈ ಕಡೆ ನೋಡ್ರಿ. ಚಿಂಟು, ಹಾಂ ನೋಡು. ಹಾಂ, ಈ ಕಡೆ ನೋಡ್ರಿ ಹಂಗೆ ಎಲ್ಲರೂ. ಇಲ್ಲಿ ನೋಡ್ರಿ, ಈ ಕಡೆ ನೋಡ ಲಕ್ಷ್ಮೀಪ್ರಿಯ. ಹಾಂ, ರೈಟ್.
ಅವ್ರಿಗೆ ಸ್ವಲ್ಪ ಸ್ವಲ್ಪ ತಿನ್ನಿಸ್ಬಿಡು ಎಲ್ಲರಿಗೆ.
ಇಲ್ಲ, ಅವ್ರು ಕಟ್ ಮಾಡಿ ಕೊಡಮ್ಮ. ನೀವು ರಾಜೇತಿಗೆ ಬರ್ರಿ. ಅತ್ತಿ, ಅದು ಚಿಕ್ಕಮ್ಮ ತಿನ್ಸು.
ತಿನ್ನಿಸು ಬಾ.
ನಿಮ್ಮ ಮಮ್ಮಿಗೆ ನಿಮ್ಮ ಚಿಕ್ಕಮ್ಮ ತಿನ್ಸ. ಚಿಕ್ಕಮ್ಮ.
ನಾವೆಲ್ಲ ಹುಡುಗರನ್ನ ಅಷ್ಟೇ ಕರ್ಕೊಂಬಂದ್ರ ಅಂತ ಹೋದೆ, ನೀವು ಬಂದಿರಂತ ಗೊತ್ತಿಲ್ಲ.
ಆಕಿ ಬಂದಿದ್ದು ಚಲೋ ಆತ್ ಬಿಡೆ.
ಹ್ಞೂ, ನೀವು ಹೋಗೋಣ, ಇಬ್ಬರು ಒಮ್ಮೆ ನಿಂತು ಬಿಡ್ರಿ. ಹಾಂ, ಪಪ್ಪ ಮಮ್ಮಿ ನೀನು ನಡಬರ್ಕ್ ನಿಂದ್ರ ಚಿಂಟು. ಇಬ್ಬರು ಒಮ್ಮೆಗೆಗ ಒಮ್ಮೆಗೆ ಒಂದೊಂದು ಪೀಸ್ ಇಟ್ಬಿಡ್ರಿ. ಈ ಕಡೆ ನೋಡ್ರಿ, ಹಂಗೆ ಇಟ್ಟು. ನಿಮ್ಮ ಬಾಯಿ ತೆರಿಬೇಡ, ಅಷ್ಟೇ ಸುಮ್ಮನೆ ಸಿಂಪಲ್. ಹಾಂ ಹಾಂ, ನೋಡ್ರಿ ಇಲ್ಲಿ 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 ಡೌನ್ ನೋಡ್ರಿ.
ಬಂತ?
ಹ್ಞೂ, ಹಾಂ ಹಾಂ, ಅಲ್ಲಿ ತಡೆ ತಡೆ, ಹತ್ತಿರ ನಿಂದ್ರಿ ಸ್ವಲ್ಪ. ಹಾಂ, ಹತ್ತಿರ ನಿಂದ್ರಪ್ಪ. ಹಾಂ.
ಸಾಕು ಬಿಡಪ್ಪ.
ಹ್ಞೂ.
ಬಿಡು, ಸಾಕು.
ಅಲ್ಲಿ ನಿನಗಲ್ಲ ಮರ ಫೋಟೋ, ಅವನಿಗೆ.
ಎಲ್ಲರೂ ತಿನ್ಸು, ತಿನ್ಸು. ಹೋಗಿ ನಿನ್ನ ಫೋಟೋ ಹೊಡಿ ನಿಂದು.
ಇಷ್ಟಿಡಿ ಇಷ್ಟಿಡಿ, ಒಟ್ಟು ಅಲ್ಲಾಡಿಸ್ಬೇಡ. ಇಲ್ಲಿ ಮೂಲಿ ಐತಲ್ಲ, ಪ್ರೆಸ್ ಮಾಡ್ಬೇಕು, ಫೋಟೋ ಬರುತ್ತೆ. ಹ್ಞೂ, ಅದ ವಿಡಿಯೋ ಆತ.
ಗೊತ್ತಾಯ್ತು.
ನೀವು ಸ್ವಲ್ಪ ಮ್ಯಾಗ ತಗೋ. ಹಾಂ, ಬೇಡ. ಹಾಂ, ಅತ್ತ ಕಾಕ ತಿನ್ಸು.
ಕಾಕ ತೆಗಿಲಿಲ್ಲ ಕಾಕ, ನೀ ಬಂದ್ಬಿಟ್ಟೆ.
ಇರ್ಲಿ ತಗೋ. ಆಯ್ತಾ?
ತಡಿ. ಹಿಂಗ ಹಿಂಗ್ ಹಿಡ್ಕೊಂಡು ಯಾಕೆ ನಿಂದಿರ್ತೀವಿ? ಸ್ವಲ್ಪ ಲೂಸ್ ಬಿಡೋದನ್ನ, ಸ್ವಲ್ಪ ಲೂಸ್ ಬಿಡೋದನ್ನ ಮೈನ್ನ.